Hello friends, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಈ ಬಾರಿ ಬಂದಿರುವಂಥ ಅಕ್ಷಯ ತೃತೀಯದ ಬಗ್ಗೆ ಈಗಾಗಲೇ ನಾನು ನಿಮಗೆ ಸಾಕಷ್ಟು ಮಾಹಿತಿಗಳನ್ನ ಕೊಟ್ಟಿದ್ದೇನೆ. ಪೂಜಾ ವಿಧಾನ ಆಗಿರ್ಬೋದು, ಪೂಜಾ ಮಾ ಶುಭ ಮುಹೂರ್ತ ಆಗಿರ್ಬೋದು, ಎಲ್ಲದ್ರ ಬಗ್ಗೆ ನಾನು ಈಗಾಗಲೇ ಸಾಕಷ್ಟು ಮಾಹಿತಿಗಳನ್ನ ಕೊಟ್ಟಿದ್ದೇನೆ. ಅಂದರೆ ಯಾವ ವಸ್ತುಗಳನ್ನು ತೆಗೆದುಕೋಬೇಕು ಚಿನ್ನದ ಬದಲಿಗೆ, ಹೀಗೇನೆ ತುಂಬ ವಿಷಯಗಳು ತಿಳಿಸಿದ್ದೇನೆ. ಹಾಗೆಯೇ ಇವತ್ತು ನಾನು ನಿಮಗೆ ತುಂಬ ವಿಶೇಷವಾದ ವಿಷಯದೊಂದಿಗೆ ಬಂದಿದ್ದೇನೆ. ಅಂದರೆ ಈಗಾಗಲೇ ನಾನು ನಿಮಗೆ ತಿಳಿಸಿರುವ ಹಾಗೆ ಪ್ರತಿ ವರ್ಷವೂ ಅಷ್ಟೇ ವೈಶಾಖ ಮಾಸದ ಶುಕ್ಲ ಪಕ್ಷದ ತೃತೀಯ ತಿಥಿಯಂದು ಅಕ್ಷಯ ತೃತೀಯ ನಾವು ಆಚರಣೆ ಮಾಡ್ತೇವೆ. ಈ ವರ್ಷ ಅದನ್ನು ನಾವು ಬುಧವಾರ ಏಪ್ರಿಲ್ ಮೂವತ್ತನೇ ತಾರೀಕು ಆಚರಣೆ ಮಾಡ್ತೇವೆ. ವಿಶೇಷ ಏನಪ್ಪಾ ಅಂತಂದರೆ ಈ ಬಾರಿ ಕೇವಲ ಒಂದು ಅಥವಾ ಎರಡಲ್ಲ, ಒಟ್ಟು ಹತ್ತು ಶುಭಯೋಗಗಳು ಅಕ್ಷಯ ತೃತೀಯ ನಾವು ಆಚರಣೆ ಮಾಡ್ತೇವೆ. ಹಾಗಾಗಿ ಅದರ ಒಂದು ಪರಿಣಾಮವಾಗಿ ನೀವು ಏನೇ ಅದರ ಒಂದು ಪರಿಣಾಮವಾಗಿ ನೀವು ಯಾವುದೇ ಒಂದು ಕೆಲಸಗಳನ್ನು ಮಾಡಿದರೂ ಕೂಡ ನಿಮಗೆ ಅದು ದುಪ್ಪಟ್ಟು ಫಲ ಸಿಗ್ತಾ ಹೋಗುತ್ತದೆ. ಅಂದರೆ ಪೂಜೆ ವಿಚಾರ ಆಗಿರ್ಬೋದು, ಹೊಸ ಮನೆಗೆ ಹೋಗುವಂಥದ್ದೇ ಆಗಿರ್ಬೋದು, ಅಥವಾ ಹೊಸ ವಸ್ತುಗಳನ್ನು ತೆಗೆದುಕೊಳ್ಳೋದಾಗಿರ್ಬೋದು, ಏನೇ ಒಂದು ಹೊಸ ಕೆಲಸಗಳನ್ನು ದಾನ ಮಾಡುವುದು ತುಂಬ ಬಹುಮುಖ್ಯವಾದದ್ದು. ಎಲ್ಲವನ್ನೂ ಕೂಡ ನೀವು ಮಾಡಿದಷ್ಟು ನಿಮಗೆ ಒಂದು ದುಪ್ಪಟ್ಟು ಫಲ ಸಿಗುವಂಥದ್ದು. ಈ ಒಂದು ವಿಶೇಷ ಯೋಗಗಳನ್ನು ಮಾತ್ರ ಯಾವುದೇ ಕಾರಣಕ್ಕೂ ನೀವು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಎಲ್ಲರೂ ಕೂಡ ಈ ಒಂದು ಅಕ್ಷಯ ತೃತೀಯನ್ನು ಆಚರಣೆ ಮಾಡಿ. ಈಗಾಗಲೇ ತಿಳಿಸಿರುವ ಹಾಗೆ ಬುಧವಾರವೇ ನಮಗೆ ಏಪ್ರಿಲ್ ಮೂವತ್ತನೇ ತಾರೀಕು ನಾವು ಅಕ್ಷಯ ತೃತೀಯನ್ನು ಆಚರಣೆ ಮಾಡ್ತೇವೆ. ಹಾಗೆ ಆ ದಿನ ಯಾಕೆ ವಿಶೇಷತೆ ಅಂತ ಅಂದರೆ, ಈ ದಿನ ಬರುವಂಥ ನಕ್ಷತ್ರ ಅಂದರೆ ಬುಧವಾರ ಬಂದಿರುವಂಥ ನಕ್ಷತ್ರ ರೋಹಿಣಿ ನಕ್ಷತ್ರವಾಗಿರುತ್ತದೆ. ಅದು ಏನಪ್ಪ ಅಂತಂದರೆ ಆ ಒಂದು ಹದಿನೇಳು ವರ್ಷಗಳ ಹಿಂದೆ ನಮಗೆ ಈ ಒಂದು ಯೋಗ ಸಂಭವಿಸಿತ್ತು ಅಂತ ಹೇಳ್ತಾರೆ. ಹಾಗಾಗಿ ಈ ಒಂದು ಶುಭ ಸಂಯೋಗದ ಸಮಯದಲ್ಲಿ ನಾವು ಏನೇ ಒಂದು ಒಳ್ಳೆಯ ಕೆಲಸ ಮಾಡಿದರೂ ಕೂಡ ಅದು ನಮಗೆ ದುಪ್ಪಟ್ಟು ಫಲ ಸಿಗುವಂಥದ್ದು. ನೋಡಿ, ನಮಗೆ ಈ ಒಂದು ವಿಶೇಷವಾದ ರೋಹಿಣಿ ನಕ್ಷತ್ರ ಸಮಯ ಪ್ರಾರಂಭವಾಗುವಂಥದ್ದು ಇಪ್ಪತ್ತೊಂಬತ್ತನೇ ತಾರೀಕು ಮಂಗಳವಾರ ಸಾಯಂಕಾಲ ಆರು ಗಂಟೆ ನಲವತ್ತ ಏಳು ನಿಮಿಷಕ್ಕೆ ಪ್ರಾರಂಭವಾಗಿರುವಂಥದ್ದು. ಮೂವತ್ತನೇ ತಾರೀಕು ಬುಧವಾರ ಸಾಯಂಕಾಲ ನಾಲ್ಕು ಗಂಟೆ ಹನ್ನೊಂದು ನಿಮಿಷದವರೆಗೂ ಇರ್ತದೆ. ಆದರೆ ನಮಗೆ ಅಕ್ಷಯ ತೃತೀಯ ಮೂವತ್ತನೇ ತಾರೀಕು ಮಧ್ಯಾಹ್ನ ಎರಡು ಗಂಟೆ ಹನ್ನೆರಡು ನಿಮಿಷಕ್ಕೆ ಮುಕ್ತಾಯ ಆಗೋದ್ರಿಂದ ನಾವು ಆದಷ್ಟು ಎರಡು ಗಂಟೆ ಒಳಗೆ ನಾವು ಏನೆಲ್ಲ ಒಂದು ಒಳ್ಳೆ ಕೆಲಸ ಮಾಡ್ಕೋಬೇಕು ಅಂದ್ಕೊಂಡಿರ್ತೀವೋ ಅವೆಲ್ಲವನ್ನು ಕೂಡ ನೀವು ಈ ಒಂದು ರೋಹಿಣಿ ನಕ್ಷತ್ರದಲ್ಲಿ ಮಾಡೋದ್ರಿಂದ ನಿಮ್ಮ ಮನೆಯು ಕೂಡ ಅಕ್ಷಯವಾಗಿರುತ್ತದೆ. ನೋಡಿ, ಆ ಒಂದು ಶುಭಯೋಗಗಳು ಅಂತ ಬಂದಾಗ ಸರ್ವಾರ್ಥ ಸಿದ್ಧಿಯೋಗ, ಶೋಭನ ಮತ್ತು ರವಿಯೋಗ ಅಂತ ಮೂರು ಶುಭ ಯೋಗಗಳು ಇರ್ತವೆ. ಅದರಲ್ಲೂ ವಿಶೇಷವಾಗಿ ಗಜಕೇಸರಿ, ಕೇದರ, ಕಹಲ, ಹರ್ಷ ಹೀಗೇನೆ ಹತ್ತು ಶುಭ ಯೋಗಗಳು ಇರೋದ್ರಿಂದ ಅದರಲ್ಲೂ ವಿಶೇಷವಾಗಿ ಈ ಒಂದು ಸರ್ವಾರ್ಥ ಸಿದ್ಧಿ ಯೋಗದಲ್ಲಿ ನಾವು ಏನೇ ಒಂದು ಕೆಲಸ ಮಾಡಿದರೂ ಕೂಡ ಅದು ನಮಗೆ ದುಪ್ಪಟ್ಟು ಸಿಗೋದ್ರಿಂದ ನೀವು ಈ ಒಂದು ಅಂದರೆ ಈ ಒಂದು ಸಮಯವನ್ನು ಯಾರು ಕೂಡ ಕಳ್ಕೊಳ್ಳೋದಕ್ಕೆ ಹೋಗಬೇಡಿ. ಆದಷ್ಟು ನೀವು ಇದರಲ್ಲಿ ನೀವು ಏನು ಮಾಡಬೇಕು ಅಂತ ಅಂದ್ಕೊಂಡಿರ್ತೀರೋ ಆ ಒಂದು ಸಮಯದಲ್ಲಿ ನೀವು ಎಲ್ಲವನ್ನೂ ಕೂಡ ಒಂದು ಶುಭ ಕಾರ್ಯಗಳನ್ನು ಮಾಡ್ಕೊಳ್ಳಿ. ಅದರಲ್ಲೂ ವಿಶೇಷವಾಗಿ ಮೂವತ್ತನೇ ತಾರೀಕು ಬೆಳಗ್ಗೆ ಐದು ಗಂಟೆ ನಲವತ್ತ ಒಂದು ನಿಮಿಷದಿಂದ ಮಧ್ಯಾಹ್ನ ಎರಡು ಗಂಟೆ ಹನ್ನೆರಡು ನಿಮಿಷದವರೆಗೂ ಸಮಯವಿರುತ್ತದೆ. ಆ ಸಮಯದಲ್ಲಿ ಸರ್ವಾರ್ಥ ಸಿದ್ಧಿಯೋಗವೂ ಇರ್ತದೆ, ಜೊತೆಲಿ ರೋಹಿಣಿ ನಕ್ಷತ್ರವೂ ಕೂಡ ಇರೋದ್ರಿಂದ ನಮಗೆ ಒಟ್ಟು ಎಂಟು ಗಂಟೆ ಮೂವತ್ತ ಒಂದು ನಿಮಿಷ ಸಿಗ್ತದೆ. ಆ ಒಂದು ಶುಭ ಸಮಯದಲ್ಲಿ ನೀವು ಒಂದು ಒಳ್ಳೆಯ ಕೆಲಸಗಳನ್ನು ಮಾಡೋದ್ರಿಂದ, ಅಂದರೆ ಒಂದೊಂದು ಒಳ್ಳೆಯ ಕೆಲಸ ಅಂತ ನೀವು ತೆಗೆದುಕೊಳ್ಳೋದು ಅಷ್ಟೇ ಅಲ್ಲದೇ ನೀವು ದಾನ ಮಾಡುವಂಥದ್ದಾಗಿರ್ಬೋದು, ಅಥವಾ ಒಂದೊಂದು ಒಳ್ಳೆ ಒಂದು ಯಾವುದಾದ್ರೂ ಒಂದು ಒಳ್ಳೆ ವಿದ್ಯಾರ್ಥಿಗಳು, ಬಡ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡುವಂಥದ್ದಾಗಿರ್ಬೋದು, ಅಥವಾ ಹಸುಗೆ ಒಂದು ಅವಲಕ್ಕಿ ಬೆಲ್ಲವನ್ನು ತಿನ್ನಿಸೋದಾಗಿರ್ಬೋದು, ಎಲ್ಲ ಒಂದು ಶುಭ ಕೆಲಸಗಳು ಕೂಡ ನೀವು ಇದೇ ಒಂದು ಸಮಯದಲ್ಲಿ ಮಾಡಿ. ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ನೀವೇನು ಅನ್ಕೊಳ್ತೀರೋ ಅದು ಅಕ್ಷಯವಾಗ್ತಾ ಹೋಗುತ್ತದೆ. ಅದರಲ್ಲೂ ಯಾರೆಲ್ಲ ಚಿನ್ನವನ್ನು ಖರೀದಿ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರೋ ಅವ್ರಿಗೊಂದು ಶುಭ ಅಂತ ಹೇಳ್ಬೋದು. ಯಾಕೆ ಅಂತ ಅಂದರೆ ಚಿನ್ನದ ಬಣ್ಣ ಹಳದಿ ಬಣ್ಣವಾಗಿರ್ತದೆ. ಇದು ಗು ಇದು ಗುರು ಗುರುಗ್ರಹಕ್ಕೆ ಸಂಬಂಧಪಟ್ಟಿದ್ದಂತಾಗಿರ್ತದೆ. ಹಾಗಾಗಿ ಯಾರ ಜಾತಕದಲ್ಲಿ ಗುರು ಶುಭ ಸ್ಥಾನದಲ್ಲಿರ್ತಾನೋ ಆ ವ್ಯಕ್ತಿ ಜೀವನದಲ್ಲಿ ಎಲ್ಲ ರೀತಿಯ ಒಂದು ಸಂತೋಷವನ್ನು ಪಡಿತಾ ಹೋಗ್ತಾನೆ. ಅಲ್ಲದೆ ಈ ಒಂದು ದಿವಸ ನಾವು ಲಕ್ಷ್ಮೀ ದೇವಿಗೆ ಅಕ್ಷಯ ತೃತೀಯದಿಂದ ಕುಬೇರನನ್ನು ಸಂಪತ್ತಿನ ಅಧಿಪತಿಯಾಗಿ ಮಾಡಿದಳಂತ ನಂಬಿಕೆ ಕೂಡ ಇದೆ. ಹಾಗಾಗಿ ಆ ಒಂದು ವಿಶೇಷ ದಿನಗಳಲ್ಲಿ ನಾವು ವಿಷ್ಣು, ಲಕ್ಷ್ಮಿ, ಗಣೇಶನ ನಾವು ಪೂಜೆ ಮಾಡೋದ್ರಿಂದ ನಮ್ಮ ಮನೆಗೆ ಸಂತೋಷ, ಸಮೃದ್ಧಿ ಮತ್ತು ಶಾಂತಿ ಕೂಡ ಹೆಚ್ಚಾಗ್ತಾ ಹೋಗುತ್ತದೆ. ಹಾಗಾಗಿ ನಾನು ನಿಮಗೆ ವೈಯಕ್ತಿಕವಾಗಿ ಸಲಹೆ ಕೊಡೋದೇನಪ್ಪ ಅಂತಂದರೆ ನೋಡಿ, ಹದಿನೇಳು ವರ್ಷಗಳ ನಂತರ ಬಂದಿರುವಂಥ ಇದೊಂದು ಸರ್ವಾರ್ಥ ಸಿದ್ಧಿಯೋಗ ಒಂದು ವಿಶೇಷ ಯೋಗವಾಗಿರುವಂಥದ್ದು. ಈ ಹತ್ತು ಯೋಗಗಳಲ್ಲಿ ಕೂಡಿಕೊಂಡಿರುವಂಥ ಅಕ್ಷಯ ತೃತೀಯವನ್ನು ಎಲ್ಲರೂ ಕೂಡ ಆಚರಣೆ ಮಾಡಿ. ನಾವು ಬರೇ ನಾವು ಏನೋ ಒಂದು ವಸ್ತುಗಳು ತೆಗೆದುಕೋಬೇಕು ಅಂತಲ್ಲ, ಒಂದು ಪೂಜೆಯ ಫಲ ಕೂಡ ನಮಗೆ ಅದು ಸಮೃದ್ಧಿ ಸಿಗ್ತಾ ಹೋಗುತ್ತದೆ. ಹಾಗಾಗಿ ನೀವು ವಿಶೇಷವಾಗಿ ಏನಾರು ಪೂಜೆ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ರೆ, ಅಥವಾ ನೀವು ಏನಾದರೂ ಒಂದು ಗೃಹ ಪ್ರವೇಶ ಮಾಡಬೇಕು ಅಂದ್ಕೊಂಡಿದ್ರೆ, ಹೊಸ ಮನೆಗೆ ಹೋಗಬೇಕು ಅಂದ್ಕೊಂಡಿದ್ರೆ, ಅದ್ರ ಜೊತೆಲಿ ನೀವೇನಾದರೂ ಒಂದು ಮನೆಗಳನ್ನ ತೆಗೆದುಕೋಬೇಕು ಅಂದ್ಕೊಂಡಿದ್ರೆ, ಒಂದು ಏನೇ ಒಂದು ಒಳ್ಳೆಯ ಕೆಲಸಗಳಾಗಿರ್ಬೋದು, ಒಂದು ರಿಜಿಸ್ಟ್ರೇಷನ್ನೇ ಆಗಿರ್ಬೋದು, ಎಲ್ಲವನ್ನೂ ಕೂಡ ಈ ಒಂದು ಸಮಯದಲ್ಲಿ ತಪ್ಪದೇ ಮಾಡ್ಕೊಳ್ಳಿ. ನಿಮಗೆ ತುಂಬಾ ಒಂದು ಒಳ್ಳೆಯ ಯೋಗ ಬರ್ತಾ ಹೋಗುತ್ತದೆ. ಹಾಗೆ ನಾವು ಮುಂದೆ ಕೂಡ ಆ ಒಂದು ಯೋಗಗಳನ್ನು ನಾವು ಕಾಣ್ತಾ ಹೋಗ್ತೇವೆ. ಸೊ ಫ್ರೆಂಡ್ಸ್, ಎಲ್ಲರೂ ಕೂಡ ಈ ಅಕ್ಷಯ ತೃತೀಯನ ಆಚರಣೆ ಮಾಡಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಮಂಗಳವಾರ ಸಂಜೆಯಿಂದಲೇ ನಮಗೆ ಈ ಸರ್ವಾರ್ಥ ಸಿದ್ಧ ಯೋಗ ಸಿದ್ಧಿ ಈ ಸರ್ವಾರ್ಥ ಸಿದ್ಧಿ ಯೋಗವು ಕೂಡ ಅಂದರೆ ಈ ರೋಹಿಣಿ ನಕ್ಷತ್ರ ಯೋಗ ನಮಗೆ ಪ್ರಾರಂಭವಾಗಿರುವಂಥದ್ದು ನಮಗೆ ಮೂವತ್ತನೇ ತಾರೀಕು ಅಂದರೆ ಮೂವತ್ತನೇ ತಾರೀಕು ನಾಲ್ಕು ಗಂಟೆವರೆಗೂ ನಮಗೆ ಈ ಒಂದು ಸಮಯವಿರುತ್ತದೆ. ಹಾಗಾಗಿ ಎಲ್ಲರೂ ಕೂಡ ಆಚರಣೆ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಸೊ ಫ್ರೆಂಡ್ಸ್, ಇವತ್ತು ನಿಮಗೆ ತುಂಬ ವಿಶೇಷವಾದ ವಿಷಯಗಳನ್ನು ತಿಳಿಸ್ಕೊಟ್ಟಿದ್ದೇನೆ. ನೀವು ಎಲ್ಲ ಒಂದು ಒಳ್ಳೆಯ ಕೆಲಸಗಳಂತ ಬಂದಾಗ ನೀವು ಏನೂ ಆಗದೆ ಹೋದರೆ ಅಟ್ಲೀಸ್ಟ್ ಒಂದು ಉಪ್ಪನ್ನಾದರೂ ನೀವು ಆ ಸಮಯದಲ್ಲಿ ತೆಗೆದುಕೊಂಡು ಬಂದು ದೇವರ ಮುಂದೆ ಇಟ್ಟು ನೀವು ಒಂದು ನಮ್ಮ ಒಂದು ಸಂಕಲ್ಪ ಮಾಡ್ಕೊಳ್ಳಿ, ನಮಗೆ ಎಲ್ಲ ಥರದ ಯೋಗಗಳು ಸಿಗಲಿ ಅಂತೇಳಿ. ಖಂಡಿತವಾಗ್ಲೂ ನಿಮ್ಮ ಮನೆ ಅಕ್ಷಯವಾಗ್ತಾ ಹೋಗುತ್ತದೆ. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ತುಂಬ ವಿಶೇಷವಾದ ವಿಷಯದೊಂದಿಗೆ ತಿಳಿಸಿಕೊಟ್ಟಿರೋಂಥ ಮಾಹಿತಿ ಹೇಗಿತ್ತು ಅಂತೇಳಿ ನನಗೆ ದಯವಿಟ್ಟು ಒಂದು ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.